ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಇದ್ಕಿನ ಬೇಳೆ ಹಾಕಿ ಅದಕ್ಕೆ ಸೋಯಾ ಕರಿ, ಸೋಯಾಬೀನ್ ಹಾಕಿ ಹೇಗೆ ಕರಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಒಂದು ಬಾಣಲಿಗೆ ಒಂದು ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಳ್ಬೇಕು ನೀವು. ಅದನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಎಣ್ಣೆ ಹಾಕ್ಕೊಂಡು. ಅದಕ್ಕೆ ನಾನು ಇಲ್ಲಿ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಎರಡು ಟೊಮೊಟೊ, ಒಂದು ಇಡಿಯಷ್ಟು ಪುದೀನ ಹಾಕ್ಕೊಂಡಿದ್ದೀನಿ. ಅದಕ್ಕೇ ನೀವು ಒಂದೂವರೆ ಇಂಚಷ್ಟು ಶುಂಠಿ ಕೂಡ ಹಾಕ್ಕೊಬೇಕಾಗುತ್ತೆ. ಅದೆಲ್ಲ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫಸ್ಟು ಚೆನ್ನಾಗೆ. ಅದಕ್ಕೆ ನಾನು ಇಲ್ಲಿ ಒಂದೂವರೆ ಸ್ಪೂನ್ ಕಡಲೆ ಪಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ನೀವು ಗಸಗಸೆ ಕೂಡ ಹಾಕೋಬೇಕಾಗುತ್ತೆ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕ ಗಸಗಸೆನ ಹಾಕ್ಕೊಂಡ್ರೆ ಸಾಕು. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ನೀವು ಆಫ್ ಮಾಡಿಕೊಂಡು ಇದಕ್ಕೆ ನೀವು ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಹಾಕ್ಕೋಬೇಕು. ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ನೀವು ಗ್ಯಾಸನ್ನು ಆಫ್ ಮಾಡಿರಬೇಕು. ನೀವು ಆನ್ ಮಾಡಿ ಇಟ್ಕೊಂಡ್ರೆ ಇದು ಸೀದೋಗುತ್ತೆ, ಅದೇ ಬಿಸಿಗೆ ಸಾಕಾಗುತ್ತೆ. ನಾನು ಇಲ್ಲಿ ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೀವು ಇದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದೇ ಬಿಸಿಯಲ್ಲೇ ಸಾಕು. ನೀವು ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡಿ. ಪಕ್ಕಕ್ಕೆ ಇಟ್ಕೊಂಡ್ಮೇಲೆ ಅದಕ್ಕೆ ಒಂದು ಕುಕ್ಕರು, ಅದಕ್ಕೆ ಸ್ವಲ್ಪ ಎಣ್ಣೆ, ತುಪ್ಪ, ಸಾಸಿವೆ ಮತ್ತು ಕರಿಬೇವು ಸ್ವಲ್ಪ ಹಾಕ್ಕೊಳ್ಳಿ. ಇದಕ್ಕೇನೆ ನೀವು ಒಂದು ಈರುಳ್ಳಿಗಳು ಸಣ್ಣದಾಗಿ ಹಚ್ಕೊಂಡಿರೋ ಒಂದು ಈರುಳ್ಳಿನ ನೀವು ಒಗ್ಗರಣೆಗೆ ಹಾಕ್ಕೋಬೇಕಾಗುತ್ತೆ. ಅದನ್ನು ಹಾಕ್ಕೊಂಡು ನೀವು ಸ್ವಲ್ಪ ಫ್ರ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ನೀವು ಅದಕ್ಕೇನೆ ನೀವು ತೊಳ್ ನೆನೆಸಿ ಇತ್ಕಿ ಇಟ್ಕೊಂಡಿರೋ ಅಂಥ ನೀವು ಇದ್ಕಿನ ಬೇಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದೂವರೆ ಕಪ್ ಇದ್ಕಿನ ಬೇಳೆ ಹಾಕ್ಕೊಂಡಿದ್ದೀನಿ. ಎರಡು ಆಲೂಗಡ್ಡೆನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಬದನೆಕಾಯಿ, ನೀವು ಪರ್ಪಲ್ ಬದನೆಕಾಯಿ ಆದರೂ ಹಾಕ್ಕೋಬೋದು, ಈ ಥರ ಲೈಟ್ ಗ್ರೀನ್ ಕಲರ್ ಇರುವಂಥ ಬದನೆಕಾಯಿನ ಹಾಕ್ಕೋಬೋದು. ಆದರೆ ಬದನೆಕಾಯಿ ಕಂಪಲ್ಸರಿ ಹಾಕ್ಕೋಬೇಕಾಗುತ್ತೆ ನೀವು ಇದಕ್ಕೆ. ನೀವು ಇದಕ್ಕೆ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡಿದ್ಮೇಲೆ ಅದಕ್ಕೆ ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಇವಾಗಲೇ ಹಾಕ್ಕೊಬಿಡಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆವಾಗ ನೀವು ಈ ಥರ ಮಾಡಿಕೊಂಡ್ರೆ ಚೆನ್ನಾಗೆ ಕಲ್ಲರು ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ಮತ್ತು ಉಪ್ಪು ಕೂಡ ಚೆನ್ನಾಗೆ ಬೇಳೆ ಕಾಳುಗಳು ಕೂಡ ಹಿಡ್ಕೊಳ್ಳುತ್ತೆ. ಮತ್ತು ನೀವು ರುಬ್ಬಿಟ್ಟು ನೆನ್ ತಣ್ಣಗಾಗಿ ರುಬ್ಸ್ಕೊಂಡು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಕೂಡ ನೀವು ಇದೇ ಕುಕ್ಕರ್ಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನೀವು ಮಿಕ್ಸಿ ಜಾರ್ ತೊಳ್ಕೊಂಡಿರ್ತೀರಲ್ವ ನೀರು, ಅದನ್ನೇ ಹಾಕ್ಕೊಳ್ಳಿ ನೀವು. ಅದಕ್ಕೆ ನೋಡಿ ಇಲ್ಲಿ ಎಷ್ಟು ಬೇಕೋ ಅಷ್ಟು ನೀವು ನೀರು ಹಾಕ್ಕೊಂಡು ಗಟ್ಟಿಗೆ ಬೇಕಂದರೆ ಗಟ್ಟಿಗೆ, ತೆಳ್ಳಗೆ ಬೇಕಂದರೆ ತೆಳ್ಳಗೆ, ಇಲ್ಲ ನಾನು ಮೀಡಿಯಮ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಸೋಯಾ ಬೀನ್ ಇರುತ್ತಲ್ವ, soya chunks ಅಂತ ಕೂಡ ಅಂತಾರೆ, ಅದನ್ನು ನೀವು ಫಸ್ಟು ತೊಳೆದು ನೆನೆಸಿ ಇಟ್ಕೊಂಡಿರಬೇಕು. ಅದಾದಮೇಲೆ ನೀರು ಹಿಂಡಿ ನೀವು ಇವಾಗ ಮೇಲೆ ಲಾಸ್ಟಲ್ಲಿ ಇದನ್ನು ಹಾಕ್ಕೋಬೇಕಾಗುತ್ತೆ ಸೋಯಾನ. ಇಲ್ಲ ಅಂದರೆ ಸ್ವಲ್ಪ ರಬರಿ ರಬರಿ ಆಗೋಗುತ್ತೆ. ಇವಾಗ ಹಾಕ್ಕೊಂಡ್ರೆ ನಿಮಗೆ ಸಾಫ್ಟಾಗಿರುತ್ತೆ. ಮತ್ತು ಮುಚ್ಚಳ ಮುಚ್ಕೊಂಡು ನೀವು ತ್ರೀ ವಿಸಿಲ್ಸ್ ಅಥವಾ ಟೂ ವಿಸಿಲ್ಸ್ನ ನೀವು ಬೇಯಿಸ್ಕೋಬೇಕಾಗುತ್ತೆ ಇದ್ಕಿನ ಬೇಳೆನ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ನಿಮಗೆ ಇದ್ಕಿನ ಬೇಳೆ ಸಾಂಬಾರು, ಸೋಯಾಬೀನ್ ಹಾಕಿರೋ ಅಂಥ ಇದ್ಕಿನ ಬೇಳೆ ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ನಾನ್ ವೆಜ್ ಸಾಂಬಾರ್ಗಿಂತ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ.